ಸ್ಥಳೀಯ ರೈತನ ಮೇಲೆ ಪೋಲಿಸಪ್ಪನ ದರ್ಪ. ರೈತನ ಮೇಲಿನ ಕೋಪಕ್ಕೆ ಹನ್ನೊಂದು ಕೆವಿ ವಿದ್ಯುತ್ ತಂತಿಯನ್ನೇ ಕಟ್ ಮಾಡಿದ ಪೊಲೀಸಪ್ಪ. ಇದು ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ನೋಡಲೇಬೇಕಾದ ಸುದ್ದಿ. ಕೊಡ್ಲಹಳ್ಳಿಯ ರೈತನ ಮೇಲೆ ಬೆಂಗಳೂರು ಮೂಲದ ಪೊಲೀಸಪ್ಪನ ದರ್ಪ. ಬೆಂಗಳೂರು ಮೂಲದ ಪೊಲೀಸ್ ಮುಖ್ಯಪೇದೆ ಗಂಗರಾಜು ಎನ್ನುವ ವ್ಯಕ್ತಿಯಿಂದ ರೈತ ಶಿವಣ್ಣನ ಮೇಲೆ ದ್ವೇಷದ ಜ್ವಾಲೆ. ರೈತ ಶಿವಣ್ಣನ ಜಮೀನಿಗೆ ಹಾದು ಹೋಗಿರುವ ಹನ್ನೊಂದು ಕೆವಿ ಲೈನ್ ನೆಲಕ್ಕುರುಳಿಸಿದ ದುಷ್ಕರ್ಮಿಗಳು. ನೆಲದಲ್ಲಿ ಬಿದ್ದಿರುವ ವಿದ್ಯುತ್ ತಂತಿ ಕಂಡು ಬೆಚ್ಚಿ ಬಿದ್ದ ಸ್ಥಳೀಯ ಗ್ರಾಮಸ್ಥರು. ರಾತ್ರೋರಾತ್ರಿ ವಿದ್ಯುತ್ ತಂತಿಯನ್ನೇ ಬಿಚ್ಚಿ ಹಾಕಿದ ಪೊಲೀಸಪ್ಪನ ಸಹಚರರು. ಆ ಲೈನ್ ಮುಟ್ಟಿದರೆ ಸಾಕು ವ್ಯಕ್ತಿ ಭಸ್ಮ. ಯಾರಿಗಾದ್ರೂ ಏನಾದರೂ ಅನಾಹುತ ಆಗಿದ್ರೆ ಯಾರು ಹೊಣೆ? ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಮಾಳೇನಹಳ್ಳಿ ರೈತನ ಜಮೀನಿನಲ್ಲಿ ಈ ಘಟನೆ ನಡೆದಿದೆ. ಮಾಳೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ತರಲ್ಲಿ ವಿದ್ಯುತ್ ತಂತಿ ಬಿಚ್ಚಿರುವ ಪೊಲೀಸಪ್ಪ ರೈತ ಶಿವಣ್ಣಿಂದ ಕೊರಟಗೆರೆ ಪೊಲೀಸ್ ಠಾಣೆ ಮತ್ತು ಬೆಸ್ಕಾಂ ಇಲಾಖೆಗೆ ದೂರು. ಕೊಡ್ಲಹಳ್ಳಿ ಗ್ರಾಮದ ಶಿವಣ್ಣನ ಜಮೀನಿನಲ್ಲಿ ಹತ್ತು ದಿನದ ಹಿಂದೆ ಈ ಘಟನೆ ಜರುಗಿದೆ ಎಂದು ಜಮೀನಿನ ಮಾಲೀಕ ಶಿವಣ್ಣ ಹೇಳಿದ್ದಾರೆ. Suvarna times, ಇದು ನೇರ ನುಡಿ ಕನ್ನಡ ಧ್ವನಿ.
ಪೂರ್ತಿ ತೆಗೆದಾಕಿದ್ದಾರೆ.
ಯಾರು ಯಾರು ಏನಂತ?
ಯಾಕೆ ಯಾಕೆ ಕಟ್ ಮಾಡಿರೋದು ಯಾಕೆಂತ?
ಕಟ್ ಮಾಡಿದ್ ಏನು ಉದ್ದೇಶ ಆಯಿತು ಅವ್ರಿಗೂ ಅವರು ನಾವು ಅವ್ರ ತಮ್ಮವರು, ನಾವು ಜಮೀನು ಇದ್ದಾರಲ್ಲ ಅವ್ರ ತಮ್ಮವ್ರು ನಾವು.
ಹ್ಞೂ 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 ಹ್ಞೂ
ಅಲ್ಲಿ ಬಂದು ಚೆಕ್ ಮಾಡೋದಕ್ಕೆ ಒಬ್ಬ ಅದನ್ನು ಹೇಳೋದಕ್ಕೋಸ್ಕರ ಬಂದೆ ಅಷ್ಟೇ ನಾನು.
ಯಾರು ಕಟ್ ಮಾಡಿದ್ದಾರೆ ಅಂತ ಏನಾದರೂ?
ಏನು ಪಕ್ಕ ಜಮೀನವ್ರು ಮಾಡೋರೆ ಅಂತ ನಮ್ಮ ಅಣ್ಣವ್ರು ಹೇಳ್ತವ್ರೆ.
ಹ್ಞೂ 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 ಹ್ಞೂ
ನಾವೆಲ್ಲ ನೋಡಿದ್ವಿ, ಅವ್ರಿಗೂ ಯಾರು ಬೇರೆಯವ್ರು ಬಂದು ಮಾಡೋಕ್ಕೆ ಸಾಧ್ಯ ಇಲ್ಲ ಸರ್, ಅದು ಅವರೇ ಮಾಡಿರ್ತಾರೆ.
ಹ್ಞೂ ಏನಾದರೂ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟಿದ್ದೀರಾ?
ಇದೇನು ಕೊಟ್ಟಿದ್ದಾರಂತೆ, ಕೇಳಿ ನೋಡಬೇಕು.
ಹ್ಞೂ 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 ಓಕೆ.
ಕ್ರಮ ತಗೊಂತೀವಿ, ಬಂದು ಎಲ್ಲ ಚೆಕ್ ಮಾಡ್ತೀವಿ, ನಿಮ್ಗೆ ಒಳ್ಳೆ ನಿಮಗೆ ದೊರ್ ನ್ಯಾಯ ದೊರಕಿಸ್ತೀನಿ ಅಂತ ಹೇಳಿ.
ಹ್ಞೂ ಹ್ಞೂ ನಿಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ಶಿವಣ್ಣ ಸರ್, ಕೋಡ್ಲಹಳ್ಳಿ
ಯಾವ ಊರು?
ಇದು ಸರ್ವೆ ನಂಬರ್ ಜಮೀನು
ಸರ್. ಸರ್ವೆ ನಂಬರ್ ಜಮೀನು ಅರವತ್ತು
ಅರವತ್ತು. ಯಾರು ತೊಂದರೆ ಕೊಡ್ತಿರೋದು ನಿಮಗೆ?
ಸರ್. ಪಕ್ಕದವರು ಸರ್, ಸಾಕಂಬಾರು ಅಂತ, ಗಂಗಾಜು ಸಾಕಂಬಾರು, ಗಂಗಾಜು.
ಅವ್ರ ಹೆಸರು? ಹಾಂ ಹಾಂ ಸಾಕಮ್ಮ ಅಂತನಾ? ಹಾಂ ಹಾಂ ಏನು ಇನ್ನೊಬ್ಬರ ಹೆಸರೇನು? ಹ್ಞೂ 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 ಹ್ಞೂ.
ಇಲ್ಲಿ ಬಿಡು.